ನಾನು ಮಾಡ್ಬೇಕಾದ್ರೆ ನೀನು ಮಾಡ್ಬೇಡ, ನೀನು ಮಾಡ್ಬೇಕಾದ್ರೆ ನಾನು, ಇಬ್ರು ಒಂದೇ ಕಂಟೆಂಟ್ ಆಗುತ್ತೆ.
ಸ್ವಾಮಿಗಳು ನಮಗೆ ಸೀಟ್ ಕೊಡ್ಸಿದ್ರು. ಸೀಟ್ ಇರಲಿಲ್ಲ,
ಒಂದು ಸೀಟ್ ಕೊಡ್ಸಿದ್ರು.
ನಾನು ಮಾಡ್ಬೇಕಾದ್ರೆ ಇವ್ನು ಮಾಡಬಾರ್ದು ಅಂತ, ಇವ್ನು ಮಾಡ್ಬೇಕಾದ್ರೆ ನಾನು ಮಾಡಬಾರ್ದು. ಏನಂತ ಕ್ಲಾರಿಟಿ ಹೇಳು.
ವಿಡಿಯೋ.
ವಿಡಿಯೋ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ನಾನು ರೇಷ್ಮಾ ಇಬ್ಬರು ಬೆಂಗಳೂರಿಗೆ ಹೋಗಿದ್ವಿ. ನಾವು ಹೆಂಗೆ ಮಾತಾಡ್ತೀವಿ ನೋಡಿ, ಅಂತರ ನಗು ಬರೋ ಥರ ಅಲ್ವಾ? ಆ್ಯಕ್ಚುಲಿ ನಾನು ಎಲ್ಲಿರ್ತೀನಿ ಅಲ್ಲಿ ನಗುನ ತರಿಸ್ತಾ ಇರ್ತೀನಿ. ಯಾಕೆ ಅಂತಂದರೆ ನಂಗೆ ನಗ್ನಗ್ತಾ ಇರಬೇಕು. ನನಗೆ ಮುಖ ಎಲ್ಲ ಊದಿಸ್ಕೊಳ್ಳೋದು, ಗರ್ರ ಗುರ್ರ ಅನ್ನೋದು, ಒಂಥರ ಒಂಥರ ಮುಖ ಮಾಡ್ಕೊಂಡು ನನ್ನ ಜೊತೆಗಿದ್ರೆ ನನಗೊಂದು ಅದೊಂದು ಚೂರು ಇಷ್ಟ ಆಗಲ್ಲ. ನೀವೇನಾದರೂ ಅಂದ್ಕೊಳ್ಳಿ, ಅಹಂಕಾರದಿಂದ ಬರೋದಾಗಲಿ ಅಥವಾ ಒಂಥರ ಸಿಟ್ಟಲ್ಲಿ ಇರೋರಾಗಲಿ, ನನಗಂಥವ್ರು ಕಂಡ್ರೂ ಆಗಲ್ಲ, ನಾನು ಅಂಥವ್ರ ಜೊತೆನೂ ಇರಲ್ಲ. ಸೊ ನನ್ನ ವೇವ್ ಲೆಂತ್ಗೆ ಮ್ಯಾಚ್ ಯಾರ್ಯಾರು ಆಗ್ತಾರೆ, ಬೇಕಿದ್ರೆ ಅವ್ರು 1% ನನಗೆ ಒಂಚೂರು ಕೆಟ್ಟದ್ದು ಮಾಡಿದ್ರು ಓಕೆ, ಅಥವಾ 1% ನನಗೆ ಒಳ್ಳೇದು ಮಾಡಿದ್ರು ಓಕೆ, it's okay. But ನನಗೇನು ಅವ್ರು ಯಾವಾಗಲೂ ನನ್ನ ಜೊತೆಗಿರೋಷ್ಟು ಸಮಯನೂ ನನಗೆ ನಗ್ನಗ್ತಾ ಇರಬೇಕು. ನನಗೆ ಬೇಕಾಗಿರೋದು ಅಷ್ಟೇ, ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ನಾನು ಅವರಿಂದ. ಅವ್ರು ನನ್ನ ಜೊತೆ ನಗ್ನಗ್ತಾ ಮಾತಾಡ್ಕೊಂಡು ನಗ್ನಗ್ತಾ ನನ್ನ ಥರಾನೇ ನನ್ನ ಜೊತೆಗಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ರೇಷ್ಮಾ ನನ್ನ ಜೊತೆ ಯಾವಾಗಲೂ ನಗ್ನಗ್ತಾ ಇರ್ತಾಳೆ. ಸೊ ಅದಕ್ಕೆ ನಾನು ಅವಳು ಬೆಂಗಳೂರಿಗೆ ಒಂಚೂರು ಕೆಲಸ ಇತ್ತು ನನಗೆ ಒಂದು ಆಫೀಸಲ್ಲಿ, ಹಾಗಾಗಿ ನಾನೊಬ್ಬಳೇ ಹೋಗಬೇಕಾಗಿತ್ತು. ಅದಕ್ಕೆ ನಾನು ರೇಷ್ಮನ್ನ ನನ್ನ ಜೊತೆಗೆ ಕರ್ಕೊಂಡು ಹೋದೆ. ಅಲ್ಲೇನೇನಾಯಿತು ಅಂತ ನೋಡ್ತಾ ಇರಿ.
ಅಲ್ಲ, ಏನು ಗೊತ್ತಾ ವಿಷಯ, ಇದು ಬಸ್ ಸ್ಟಾಪು. ಇಲ್ಲಿ ಯಾವ್ದಿದೆ ಹೋಟ್ಲು, ಗುರುದರ್ಶನ್ ಹೋಟ್ಲ್ ಅಂತ ಹೇಳ್ಬಿಟ್ಟು, ಏನೇ ತಗೊಂಡ್ರು 5 rupees 10 rupees extra ಅಂತೆ. ಕನ್ಸ್ಯೂಮರ್ ಕೋರ್ಟ್ ಕಟ್ಟಬೇಕು ಅಲ್ವಾ? 50 ರೂಪಾಯಿಂದ ಐಸ್ ಕ್ರೀಮಿಗೆ 5 ರೂಪಾಯಿ ಎಕ್ಸ್ಟ್ರಾ ಅಂದ್ರೆ 55 ರೂಪಾಯಿ. ಅಲ್ಲಿಗೆ ನಮ್ಮಿಬ್ಬರಿಂದ 10 ರೂಪಾಯಿ ಎಕ್ಸ್ಟ್ರಾ ಆಯ್ತು.
ಬಟ್ ಏನಾರ ಆಗ್ಲಿ, ಅಲ್ಲ ಅದೇನಾರ ಆಗ್ಲಿ ಕೊಡಿಸ್ತೀನಿ ಅಂತೇಳಿ ವಾಪಸ್ ಕರ್ಕೊ ಬಂದಲ್ಲ ಅದಕ್ಕೆ.
ಅದಕ್ಕೆ ತಿನ್ಲಿಲ್ಲ, ವಾಪಸ್ ಬರ್ತಾ ಇದೀವಿ. 5 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು, ಅದಕ್ಕೆ ನಾನು ತಿನ್ಲಿಲ್ಲ, ವಾಪಸ್ ಬರ್ತಾ ಇದೀವಿ ನಾವು. 5 ರೂಪಾಯಿ ಎಕ್ಸ್ಟ್ರಾ ಹೆಂಗೆ?
ಅದು ಕಾಮನ್ ಆಗಿಲ್ಲ ಎಲ್ಲ ಹಂಗೆ ಕಣೆ.
ಎಲ್ಲಿ ಕಾಮನ್ನು ಕೊಡ್ಕೋಬೇಕಷ್ಟೇ. ನಾನು ಚಿತ್ರ. ಹೌದು.
ಆಫೀಸ್ ವರ್ಕ್ ಮುಗಿಸ್ಕೊಂಡು ನನ್ನ ಒನ್ ಪ್ಲಸ್ ಫೋನು ಹಾಳಾಗಿತ್ತು. ಸೊ ಹಾಗಾಗಿ ರಾಜಾಜಿನಗರದಲ್ಲಿ ಒನ್ ಪ್ಲಸ್ ಸ್ಟೋರ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಹೋಗಿ ನನ್ನ ಫೋನ್ನ ರೆಡಿ ಮಾಡಿಸ್ಕೊಂಡು ಅಲ್ಲಿಂದ ವಿಧಾನಸೌಧದ ಹತ್ರ ಹೋದ್ವಿ. ಆ್ಯಕ್ಚುಲಿ ನಾವು ತುಂಬ ಸರಿ ಬೆಂಗಳೂರಿಗೆ ಹೋಗಿದ್ದೀನಿ, ಬಟ್ ನಾನು ವಿಧಾನಸೌಧದ ಮುಂದೆ ಯಾವತ್ತೂ ಫೋಟೋ ತೆಕ್ಕೊಂಡಿಲ್ಲ. ಸೊ ಹಾಗಾಗಿ ಒಂದ್ಸರಿ ಒಂದು ಒಳ್ಳೆ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿ ವಿಧಾನಸೌಧದ ಮುಂದೆ ಹೋದ್ವಿ. ನಾನು ರೇಷ್ಮಾ ಒಳ್ಳೊಳ್ಳೆ ಒಂದಷ್ಟು ಫೋಟೋಸ್ ತೆಕ್ಕೊಂಡಿದ್ದೀನಿ. ಆಲ್ರೆಡಿ ನೀವು ಅದನ್ನೆಲ್ಲ ನೋಡಿರ್ತೀರ, ವೀಡಿಯೋಸ್ನಲ್ಲಿ ನಾನು ಹಾಕಿದ್ದೀನಿ. ಆ್ಯಂಡ್ ರೇಷ್ಮಾ ವ್ಲಾಗ್ ಕೂಡ ಅದ್ರಲ್ಲಿ ಮಾಡಿದ್ದಾಳೆ, ಬಟ್ ನಾನು ಫುಲ್ ವೀಡಿಯೋಸ್ಗಳನ್ನ ಮಾಡ್ಕೊಂಡಿಲ್ಲ. ನೋಡಿ, ನನ್ನ ಮೊಬೈಲ್ ರೆಡಿ ಆದಮೇಲೆ ಎಷ್ಟು ಕ್ಲಾರಿಟಿ ತೋರಿಸ್ತಾ ಇದೆ. ನಂಗೆ ತಂದು ತುಂಬ ಖುಷಿ ಆಯಿತು. Because already ನನ್ನ ಮೊಬೈಲಲ್ಲಿ ಒಂದು 12 ಲೈನ್ ಬಂದಿತ್ತು. ಬಟ್ ಯಾವುದೋ ಒಂದು ಮಿಸ್ಕನ್ಸೆಪ್ಷನಿಂದ ಆಗಿ ನಮಗೆ ಅಲ್ಲಿದೆ ಸ್ಟೋರ್ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವಾಗ ಗೊತ್ತಾಯಿತು, ಹೋಗಿ ರೆಡಿ ಮಾಡಿಸ್ಕೊಂಡು ತಗೊಂಡು ಬಂದ್ವಿ.
ಬರ್ತಾ ಬಸ್ ನಿಲ್ಸಿದ್ರು.
ನಿಲ್ಸಿದ್ರು, ಅಲ್ಲಿ ಪಾನಿಪುರಿ ತಿನ್ನಬೇಕು ಅಂತ ರೇಷ್ಮಾ ಅಂದ್ಲು. ಒಳಗೆ ಪಾನಿಪುರಿ ತಿನ್ನಿಸ್ಕೊಂಡು ನಾವಿಬ್ಬರು ಮತ್ತೆ ಬಸ್ ಹತ್ಕೊಂಡು ಸೀದಾ ಮನೆ ಕಡೆ, ಅಂದರೆ ಹಾಸನ್ ಕಡೆ ವಾಪಸ್ ಬಂದ್ವಿ. ಇಷ್ಟ ಆಗಿತ್ತು ನಮ್ಮ ಬೆಂಗಳೂರಿನ one day tour, trip, office ಕೆಲಸ, ಮೊಬೈಲ್ ಸ್ಟೋರ್ ವರ್ಕು. ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.